ಅನುದಿನ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಆತ್ಮೀಯರೆಲ್ಲರಿಗೂ ಕರ್ತನು ಒಡೆಯನು ಪ್ರಪಂಚ ಮೋಕ್ಷ ಪ್ರದಾತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ತಂದೆಯಾದ ದೇವರ ಮೂಲಕ ನಿಮಗೆ ಶುಭವೂ ಸಂತೋಷವೂ ಆನಂದವೂ ಸಮಾಧಾನವೂ ನೆಮ್ಮದಿಯೂ ಉಂಟಾಗಲಿ ಎಂದು ಯೇಸು ಕ್ರಿಸ್ತರ ಮೂಲಕ ತಂದೆಯಾದ ದೇವರಿಗೆ ಪ್ರಾರ್ಥನೆ ಮಾಡುವನಾಗಿದ್ದೇನೆ. ದೇವರಿಗೆ ಸ್ತೋತ್ರವಾಗಲಿ. ಈ ದಿನ ಮತ್ತೊಂದು ಅಂಶದೊಂದಿಗೆ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಸಿದ್ಧನಾಗಿದ್ದೇನೆ. ನಿಮಗೆ ಕಿವಿಗಳು ಯಾಕೆ ಎಂಬ ಅಂಶವನ್ನು ಮಾತನಾಡುತ್ತಿದ್ದೇನೆ. ನಿಮಗೆ ಕಿವಿಗಳು ಯಾಕೆ? ಪ್ರಿಯರಾದ ದೇವರ ಮಕ್ಕಳಿರ, ಈ ಅಂಶವನ್ನು ಕೇಳಿದ ತಕ್ಷಣ ಕೆಲವರು ನಗ್ಬೋದು, ಖಂಡಿತವಾಗಿ ನಗುನೂ ಬರುತ್ತೆ. ಇದೇನು ವಿಚಿತ್ರವಾದ ಅಂಶ ಅಂತ. ನಿಮಗೆ ಕಿವಿಗಳು ಯಾಕೆ ಯಾಕಿರ್ತವೆ? ಕಿವಿಗಳು ಕಿವಿಗಳು ಯಾಕಿರ್ತವೆ? ಈ ರಾಮು ಬ್ರದರ್ ವಿಚಿತ್ರವಾದಂಥ ಅಂಶವನ್ನು ಇಟ್ಟು ಏನೇನೋ ಮಾತಾಡ್ತಾರೆ ಅನ್ಕೋಬೋದು. ಇಲ್ಲ ಪ್ರಿಯರೇ, ಇದರ ಹಿಂದೆ ಒಂದು ಪ್ರಾಮುಖ್ಯವಾದಂಥ ಉದ್ದೇಶವನ್ನು ತಿಳಿಸೋದಕ್ಕೆ ಈ ಒಂದು ಅಂಶವನ್ನು ಏರ್ಪಾಟು ಮಾಡಿದ್ದೇನೆ. ಈ ಸಮಾಜದಲ್ಲಿ ಪ್ರತಿ ಮನುಷ್ಯನಿಗೆ ದೇವರು ಕಿವಿಗಳನ್ನು ಕೊಟ್ಟಿದ್ದಾರೆ. ಕೊಟ್ಟವರು ಯಾರು? ಕಿವಿಗಳು ದೇವರು. ಕಿವಿಗಳು ಮಾತ್ರವಲ್ಲ, ಅವಯವಗಳನ್ನು ಟೋಟಲ್ ಅಂಗಾಲು ಮೊದಲುಗೊಂಡು ತಲೆಯಲ್ಲಿರುವಂಥ ಕೂದಲವರೆಗೆ ನೋಡುವಾಗ ದೇವರು ಕೊಟ್ಟಂಥ ಅವಯವಗಳು. ಇದರಲ್ಲಿ ಮುಖ್ಯವಾದಂಥ ಅವಯವಗಳನ್ನು ಆಲೋಚನೆ ಮಾಡುವಾಗ ಕಣ್ಣುಗಳಾಗಿರ್ಬೋದು, ಕಿವಿಗಳಾಗಿರ್ಬೋದು, ಮೂಗು ಆಗಿರ್ಬೋದು, ಗುಂಡಿಗೆ ಆಗಿರ್ಬೋದು, ಎಲ್ಲ ಅವಯವಗಳು ಪ್ರಾಮುಖ್ಯವಾದದ್ದು. ಆದರೆ ಕಿವಿಗಳಿದೆಯಲ್ಲ, ಕಿವಿಗಳು, ಈ ಕಿವಿಗಳನ್ನು ನಾವು ಯಾತಕ್ಕಾಗಿ ಬಳಸ್ತಾ ಇದ್ದೀವಿ ಅಂತ, ಯಾಕೆ ಬಳಸ್ತಾ ಇದ್ದೀವಿ, ಏನನ್ನ ಕೇಳೋದಕ್ಕೆ ಬಳಸ್ತಾ ಇದ್ದೀವಿ, ಏನನ್ನ ಕೇಳ್ತಾ ಇದ್ದೀವಿ ಅಂತ ನೋಡುವಾಗ ಈ ಲೋಕದಲ್ಲಿ ಎಲ್ಲವನ್ನು ಕೇಳೋದಕ್ಕೆ ಕಿವಿಗಳನ್ನು ಗಮನಿಸ್ತಾ ಇರ್ತೀವಿ. ಆದರೆ ದೇವರು ಹೇಳುವಂಥ ಮಾತನ್ನು ಗಮನಿಸಬೇಕು. ನೋಡಿ ಪ್ರಿಯರಾದ ದೇವರ ಮಕ್ಕಳಿರ, ಕೀರ್ತನೆ ಗ್ರಂಥ ಎರಡನೇ ಅಧ್ಯಾಯ ಹತ್ತನೇ ವಚನ ಹನ್ನೊಂದನೇ ವಚನವನ್ನು ಗಮನಿಸೋಣ. ಹತ್ತನೇ ವಚನ ಹನ್ನೊಂದನೇ ವಚನವನ್ನು ಗಮನಿಸೋಣ. ಆದದರಿಂದ ಅರಸುಗಳಿರ ವಿವೇಕಿಗಳಾಗಿರ್ರಿ, ದೇಶಾಧಿಪತಿಗಳಿರ ಬುದ್ಧಿಮಾತುಗಳಿಗೆ ಕಿವಿಗೊಡಿರಿ, ಯೆಹೋವನನ್ನು ಭಯಭಕ್ತಿಯಿಂದ ಸೇವಿಸಿರಿ, ನಡುಗುತ್ತಾ ಉಲ್ಲಾಸ ಪಡಿರಿ ಅಂತೇಳಿ ಈ ಮಾತು ಇರುತ್ತೆ ಪ್ರಿಯರೇ. ಅಂದರೆ ಎಂಥ ಜನಾಂಗದವರಿಗೆ ಹೇಳುವಂಥ ಮಾತು ಅಂತ ನೋಡುವಾಗ ಅರಸುಗಳಿಗೆ ಹೇಳ್ತಾ ಇದ್ದಾರೆ. ಅರಸರು, ದೇಶಾಧಿಪತಿಗಳು, ಇಲ್ಲಾಂದರೆ ಅಧಿಕಾರಿಗಳು, ಮಂತ್ರಿಗಳಾಗಿರ್ಬೋದು, ಉಪಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ದೇಶಾಧಿಪತಿಗಳಾಗಿರ್ಬೋದು, ಇಲ್ಲಾಂದರೆ ಉನ್ನತರು ಆಗಿರ್ಬೋದು, ಮೇಧಾವಿಗಳು ಆಗಿರ್ಬೋದು. ಉನ್ನತರಿಗೆ ಹೇಳುವಂಥ ಮಾತು, ಉನ್ನತರಿಗೆ ಮಾತ್ರವಲ್ಲ, ಪ್ರತಿ ಮನುಷ್ಯರಿಗೆ ಹೇಳುವಂಥ ಮಾತು. ಪ್ರತಿ ಮನುಷ್ಯರಿಗೆ ಹೇಳುವಂಥ ಮಾತು ಎಂಥ ಮಾತು ಅಂತ ನೋಡುವಾಗ ವಿವೇಕಿಗಳಾಗಿರ್ರಿ ಅಂತ ಹೇಳ್ತಾನೆ. ಮೊದಲನೇದಾಗಿ ಏನಪ್ಪ ಅಂದರೆ ವಿವೇಕಿಗಳಾಗಿರ್ರಿ. ಎರಡೇ ಮಾತು ನೋಡಿ, ದೇಶಾಧಿಪತಿಗಳಿರ ಬುದ್ಧಿ ಮಾತುಗಳಿಗೆ ಕಿವಿಗೂಡಿರಿ. ಬುದ್ಧಿ ಮಾತುಗಳಿಗೆ ಕಿವಿಗೂಡಿರಿ. ನಿಮ್ಮ ಕಿವಿಗಳನ್ನು ಯಾತಕ್ಕಾಗಿ ಬಳಸ್ತಾ ಇದ್ದೀರಾ? ನಿಮ್ಮ ಕಿವಿಗಳನ್ನು ಯಾತಕ್ಕಾಗಿ ಬಳಸ್ತಾ ಇದ್ದೀರಾ? ನಿಮ್ಮ ಕಿವಿಗಳು ಯಾಕೆ ಯಾಕೆ ನಿಮ್ಮ ಕಿವಿಗಳು ಅಂತೇಳಿ ಚಿಕ್ಕವರಿಗೆ ಪ್ರಶ್ನೆ ಮಾಡ್ತಾ ಇಲ್ಲ, ಉನ್ನತರಿಗೆ. ಚಿಕ್ಕವರಿಗೆ ಹೇಳುವಂಥ ಮಾತಲ್ಲ, ಉನ್ನತರಿಗೆ. ಮೊಟ್ಟ ಮೊದಲು ದೇಶಾಧಿಪತಿಗಳು ಇಲ್ಲಾಂದರೆ ಅರಸರು ಯಾರಿದ್ದಾರೋ ಮೊಟ್ಟ ಮೊದಲು ಅವರು ತಿಳ್ಕೊಳ್ಬೇಕು, ಅವರು ಸಮಾಜದಲ್ಲಿ ಬೋಧನೆ ಮಾಡಬೇಕು. ದೇವರನ್ನ ತಿಳಿದುಕೊಂಡು, ದೇವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಈ ಸಮಾಜದಲ್ಲಿ ಅವರು ಬೋಧನೆ ಮಾಡಬೇಕು ಅಂತ ಹೇಳ್ತಾರೆ. ಸಮಾಜವನ್ನು ಒಂದು ಒಳ್ಳೆ ಮಾರ್ಗದಲ್ಲಿ ನಡೆಸೋದಕ್ಕೆ ಮೊಟ್ಟ ಮೊದಲು ಅರಸರು, ಅಧಿಕಾರಿಗಳು, ದೇಶಾಧಿಪತಿಗಳು ಅರ್ಥ ಮಾಡಿಕೊಂಡು ವಿಧೇಯರಾಗಿ ಸಮಾಜವನ್ನು ಕಾಪಾಡಿಕೊಳ್ಬೇಕು ಅಂತೇಳಿ ದೇವರು ಹೇಳುವಂಥ ಮಾತು. ಆದರೆ ಈ ಕಾಲದಲ್ಲಿ ಕೇಳೋ ಸ್ಥಿತಿಯಲ್ಲಿ ಯಾರೂ ಇಲ್ಲ. ಚಿಕ್ಕವರ ಮೊದಲುಗೊಂಡು ದೊಡ್ಡವರ ತನಕ ದೇವರ ವಾಕ್ಯಗಳನ್ನು ಕೇಳೋ ಸ್ಥಿತಿಯಲ್ಲಿಲ್ಲ. ಲೋಕದ ರೀತಿಯಲ್ಲಿ ಬದುಕೋದಿಕ್ಕೆ ಪ್ರತಿಯೊಬ್ಬರು ಕೂಡ ಪ್ರಯಾಸ ಪಡ್ತಾ ಇದ್ದಾರೆ. ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ಕಾಪಾಡಿಕೊಳ್ಳೋದಕ್ಕೆ, ಉದ್ಯೋಗಸ್ಥರು ತಮ್ಮ ಉದ್ಯೋಗವನ್ನು ಕಾಪಾಡಿಕೊಳ್ಳೋದಕ್ಕೆ, ಹಣವನ್ನು ಕೂಡಿಟ್ಕೊಳ್ಳೋದಕ್ಕೆ, ಯುವತಿ ಯುವಕರು ಈ ಲೋಕದಲ್ಲಿ ಸರ್ವ ಸುಖಗಳನ್ನು ಅನುಭವಿಸೋದಕ್ಕೆ, ದೇವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ಬದುಕೋರು ಯಾರಿದ್ದಾರೆ? ಅಂತ ಭಕ್ತರು ಎಲ್ಲಾದರೂ ಇದ್ದಾರಾ? ದೇವರು ಮೆಚ್ಚುವಂಥ ಭಕ್ತರು ಬೇಕು, ದೇವರು ಇಷ್ಟಪಡುವಂಥ ಭಕ್ತರು ಬೇಕು, ದೇವರು ಮೆಚ್ಚುವಂಥ ಭಕ್ತರು. ಆದ್ದರಿಂದ ಒಂದ್ಸಾರಿ ಗಮನಿಸಿರಿ ಪ್ರಿಯರಾದ ದೇವರ ಮಕ್ಕಳಿರ, ಯಾಕೋಬನು ಬರೆದ ಪತ್ರಿಕೆ, ಯಾಕೋಬನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನವನ್ನು ನೋಡಿ, ಅಲ್ಲಿ ಹೇಳುವಂಥ ಮಾತನ್ನ ಗಮನಿಸಿ ಪ್ರಿಯರೇ. ಯಾಕೋಬನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ನನ್ನ ಪ್ರಿಯ ಸಹೋದರರೇ, ನೀವು ಬಲ್ಲವರು, ಆದರೆ ಪ್ರತಿಯೊಬ್ಬನೂ ಕಿವಿಗೊಡುವುದರಲ್ಲಿ ತೀವ್ರವಾಗಿಯೂ ಮಾತಾಡುವುದರಲ್ಲಿ ನಿಧಾನವಾಗಿಯೂ ಇರಲಿ. ಮಾತಾಡುವುದರಲ್ಲಿ ನಿಧಾನವಾಗಿ ಇರಲಿ. ತುಂಬ ಜನ ವಟ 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 ಮಾತಾಡ್ತಾ ಇರ್ತಾರೆ. ಏನ್ ಮಾತಾಡ್ತಾರೋ ಗೊತ್ತಾಗಲ್ಲ, ಯಾಕೆ ಮಾತಾಡ್ತಾ ಇದ್ದಾರೋ ಗೊತ್ತಾಗಲ್ಲ. ತುಂಬ ಜನ ಕೆಲವರು ಇದ್ದಾರೆ ಪ್ರಿಯರಾದ ದೇವರ ಮಕ್ಕಳು, ಚಿತ್ರ ವಿಚಿತ್ರವಾಗಿರ್ತಾರೆ, ವಟ ವಟ ಏನೇನೋ ಮಾತಾಡ್ತಾ ಇರ್ತಾರೆ. ಏನೋ ನಾವು ದೊಡ್ಡ ಭಕ್ತರು ಅನ್ನೋ ರೀತಿಯಲ್ಲಿ, ನಿಷ್ಠವಂತರು ಅಂತೇಳಿ, ಭಕ್ತರು ಅಂತೇಳಿ ತುಂಬ ಜನ ಮಾತಾಡ್ತಾ ಇರ್ತಾರೆ. ಹಾಗಲ್ಲ, ಮೊಟ್ಟ ಮೊದಲು ಕೇಳಬೇಕು. ಏನು ಕೇಳಬೇಕು? ಯಾರ ಮಾತನ್ನ ಕೇಳಬೇಕು?
ದೇವರ ಸೇವಕರು, ಭಕ್ತರು, ಜ್ಞಾನಿಗಳು, ಆತ್ಮಜ್ಞಾನಿಗಳು ಹೇಳುವಂಥ ಮಾತುಗಳನ್ನು ಕೇಳಬೇಕು. ಮೊದಲನೇದಾಗಿ ಕೇಳಬೇಕು. ಏನು ಹೇಳ್ತಾ ಇದ್ದಾರೋ ಕೇಳಬೇಕು. ಕೇಳಿ ದೇವರಿಗೆ ವಿಧೇಯರಾಗಿ ದೇವರ ಜ್ಞಾನವನ್ನು ಕಲ್ತುಕೊಂಡು ಏನ್ರಿ ಭಕ್ತಿಯಿಂದ ನಡಿಬೇಕು. ಕೇಳುವುದರಲ್ಲಿ ತೀವ್ರವಾಗಿ ಅಂದರೆ ಮುಂದಾಗಿರಬೇಕು ಅಂತ ಅರ್ಥ. ಕೇಳುವುದರಲ್ಲಿ ಮೊದಲಿರಬೇಕು, ಗಮನಿಸಬೇಕು. ಮಾತಾಡೋದರಲ್ಲಿ ನಿಧಾನವಾಗಿರಬೇಕು. ಅಂದರೆ ಏನು ಮಾತಾಡಬೇಕು ನೋಡಿ, ಆಲೋಚಿಸಿ, ಬುದ್ಧಿವಂತಿಕೆಯಿಂದ ವಿವೇಕದಿಂದ ಮಾತನಾಡಬೇಕು ಅಂತ ಹೇಳ್ತಾರೆ ಪ್ರಿಯರೇ. ಏನೋ ಬಾಯಿಗೆ ಬಂದ ಹಾಗೆ ನಾವು ಮಾತಾಡಂಗಿಲ್ಲ. ಏನು ಮಾತಾಡಿದ್ರು ಕೂಡ ದೇವರ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಸಮಾಜವನ್ನು ಕಾಪಾಡೋದಕ್ಕೆ, ಸಮಾಜವನ್ನು ಉದ್ಧಾರ ಮಾಡೋದಕ್ಕೆ ಒಳ್ಳೆ ಮಾತುಗಳನ್ನು, ಶ್ರೇಷ್ಠವಾದಂಥ ಮಾತುಗಳನ್ನು ಸಮಾಜಕ್ಕೆ ಪರಿಚಯ ಮಾಡಬೇಕು. ಹಿರಿಯರು, ಅಧಿಕಾರಿಗಳು, ಮತ್ತು ಪ್ರತಿಯೊಬ್ಬರು ಏನು ಮಾಡಬೇಕು? ಕೇಳುವುದರಲ್ಲಿ ಮುಂದಿರಬೇಕು. ಯಾವುದನ್ನು ಕೇಳುವುದರಲ್ಲಿ ಮುಂದಿರಬೇಕು? ದೇವರ ಜ್ಞಾನವನ್ನು ಕೇಳುವುದರಲ್ಲಿ. ದೇವರ ಜ್ಞಾನ ಕೇಳುವುದರಲ್ಲಿ ಯಾಕೆ ಮುಂದಿರಬೇಕು? ದೇವರ ಜ್ಞಾನ ಇದೆಯಲ್ಲ, ದೇವರ ವಾಕ್ಯ ನಿನ್ನ ಆತ್ಮವನ್ನು ಕಾಪಾಡುತ್ತೆ, ನಿನ್ನ ಬದುಕನ್ನು ಸರಿದಿದ್ದುತ್ತೆ, ನಿನ್ನ ಬದುಕನ್ನು ನಡೆಸುತ್ತೆ, ನಿನ್ನ ಬದುಕನ್ನು ನಿತ್ಯ ಜೀವಕ್ಕೆ ನಡೆಸುತ್ತೆ. ನೀನು ಸತ್ತೋದ್ರೆ ಮತ್ತೊಂದು ಲೋಕ, ನಿತ್ಯ ಜೀವ ಪಡೆಯುವಂತಿದು ಮಾರ್ಗವಾಗುತ್ತೆ. ಈ ಲೋಕದಲ್ಲಿ ಬದುಕಬೇಕಾದ್ರೂ ಕೂಡ ದೇವರ ಮಾತುಗಳು ನಿನಗೆ ಮಾದರಿಯಾಗಿರುತ್ತೆ. ಒಂದು ಭಯ ಭಕ್ತಿಯಲ್ಲಿ ನಡೆಯೋದಕ್ಕೆ ಒಳ್ಳೆಯ ಅವಕಾಶ ಇದು. ಯಾಕೆಂದರೆ ಈ ಲೋಕ ನೋಡುವಾಗ ಕೆಟ್ಟೋಗಿದೆ, ಹಾಳಾಗಿದೆ, ಸರಿಯಿಲ್ಲ ಈ ಲೋಕ, ಸರಿಯಿಲ್ಲ ಈ ಲೋಕ. ಈ ಲೋಕದಲ್ಲಿ ದೇವರ ವಾಕ್ಯಕ್ಕೆ ಒಳಪಟ್ಟು ವಿಧೇಯರಾಗಿ ಬುದ್ಧಿವಂತರಾಗಿ ನಡ್ಕೊಂಡಾಗ ಪ್ರಿಯರಾದ ದೇವರ ಮಕ್ಕಳಿರ, ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ, ಜೀವಿತದಲ್ಲಿ ನೆಮ್ಮದಿ ಇರುತ್ತೆ. ಒಂದು ವೇಳೆ ಸತ್ತೋದ್ರೆ ನಿತ್ಯ ಜೀವವನ್ನು ಪಡ್ಕೊಳ್ತೀವಿ. ಅಂಥ ಭಾಗ್ಯವನ್ನು ತಂದೆಯಾದ ದೇವರು ಕೊಡೋದಕ್ಕೆ ಸಿದ್ಧನಾಗಿದ್ದಾರೆ, ಕರೀತಾ ಇದ್ದಾರೆ. ಆತನ ಮಾತಿಗೆ ವಿಧೇಯರಾಗಿ ಭಯಭಕ್ತಿಯಿಂದ ಯಾರು ನಡೀತಾರೋ ಅಂಥವರಿಗೆ ನಾನು ನಿತ್ಯ ಜೀವನ ಕೊಡ್ತೀನಿ ಅಂತ ಹೇಳ್ತಾರೆ ಪ್ರಿಯರೇ. ಆದ್ದರಿಂದ ದೇವರ ವಾಕ್ಯಕ್ಕೆ ವಿಧೇಯರಾಗೋಣ, ಭಯಭಕ್ತಿಯಿಂದ ಜೀವಿಸೋಣ ಪ್ರಿಯರೇ. ಮತ್ತೊಂದು ಮಾತನ್ನು ನಾವು ಗಮನಿಸೋಣ. ಜ್ಞಾನೋಕ್ತಿಗಳ ಗ್ರಂಥ ಎರಡನೇ ಅಧ್ಯಾಯ ಒಂದನೇ ವಚನದಿಂದ ಐದನೇ ವಚನದವರೆಗೆ ನೋಡೋಣ ಪ್ರಿಯರೇ. ಜ್ಞಾನೋಕ್ತಿಗಳ ಗ್ರಂಥ ಎರಡನೇ ಅಧ್ಯಾಯ ಒಂದನೇ ವಚನದಿಂದ. ಕಂದ, ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೋ. ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೂ ಹೃದಯವನ್ನು ವಿವೇಕದ ಕಡೆಗೂ ತಿರುಗಿಸು. ಬುದ್ಧಿಗಾಗಿ ಮೊರೆಯಿಟ್ಟು ವಿವೇಕಕ್ಕಾಗಿ ಕೂಗಿಕೊಂಡು ಅದನ್ನು ಬೆಳ್ಳಿಯಂತೆ ನಿಕ್ಷೇಪದಂತೆಯೂ ಹುಡುಕು. ಆಗ ನೀನು ಯೆಹೋವನ ಭಯವನ್ನು ಅರಿತು ದೈವಜ್ಞಾನವನ್ನು ಪಡೆದುಕೊಳ್ಳುವಿ, ದೈವಜ್ಞಾನವನ್ನು ಪಡೆದುಕೊಳ್ಳುವಿ.
ನೋಡಿದ್ರೆ, ಯೆಹೋವನೇ ಜ್ಞಾನವನ್ನು ಕೊಡುವಾತನು, ಆತನ ಬಾಯಿಂದಲೇ ತಿಳುವಳಿಕೆಯು ವಿವೇಕವು ಹೊರಟು ಬರುತ್ತದೆ. ಅಂದರೆ ದೇವರ ವಾಕ್ಯವನ್ನು ಕೇಳು, ಗಮನಿಸು, ಕೇಳು ಮಗನೇ, ಕಂದ, ನನ್ನ ಮಾತನ್ನು ಗಮನಿಸು, ನನ್ನ ಮಾತನ್ನು ಕೇಳು, ನನ್ನ ಮಾತನ್ನು ಕೇಳಿ ವಿಧೇಯನಾಗು, ಭಯ ಭಕ್ತಿಯಿಂದ ನಡೆದುಕೋ. ನಡ್ಕೊಂಡಾಗ ನಡ್ಕೊಂಡಾಗ ನಿನ್ನ ಜೀವಿತದಲ್ಲಿ ಶುಭವಾಗುತ್ತೆ, ಸಂತೋಷ ಬರುತ್ತೆ, ಉಲ್ಲಾಸ ಇರುತ್ತೆ, ನೆಮ್ಮದಿ ಇರುತ್ತೆ, ಸಮಾಧಾನ ಇರುತ್ತೆ. ಯಾವುದೇ ಕಾರಣಕ್ಕೂ ಭಯಪಡಲ್ಲ, ಧೈರ್ಯವಾಗಿ ನೀನಿರ್ತೀಯ. ಆದ್ದರಿಂದ ದೇವರ ಮಾತನ್ನು ಕೇಳಬೇಕು, ವಿಧೇಯರಾಗಬೇಕು, ಧ್ಯಾನಿಸಬೇಕು, ಪಾಲಿಸಬೇಕು. ಈ ವಾಕ್ಯಗಳನ್ನು ನಾಲ್ಕು ಜನರಿಗೆ ತಲುಪಿಸ್ಬೇಕು ಪ್ರಿಯರೇ. ಹಾಗಿದ್ದಾಗ ದೇವ್ರ ಮೂಲಕ ಆತ್ಮಿಕವಾದಂಥ ಆಶೀರ್ವಾದವನ್ನು ಪಡ್ಕೊಳ್ತೀವಿ, ಸತ್ರೆ ನಿತ್ಯ ಜೀವನ ಪಡ್ಕೊಳ್ತೀವಿ. ಅದು ಯೇಸು ಕ್ರಿಸ್ತರ ಮೂಲಕ ಸಿಗುವಂಥ ನಿತ್ಯ ಜೀವವಾಗಿದೆ. ಆದುದರಿಂದ ದೇವರು ಕೊಟ್ಟಂಥ ಸಮಯವನ್ನು ಸದ್ವಿನಿಯೋಗ ಮಾಡಿಕೊಳ್ಳೋಣ, ದೇವರಿಗೆ ಒಳಪಡೋಣ, ಭಯ ಭಕ್ತಿಯಿಂದ ಜೀವಿಸೋಣ, ದೇವರನ್ನು ಆರಾಧಿಸೋಣ, ದೇವರ ಪ್ರೀತಿಯನ್ನು ಸಮಾಜಕ್ಕೆ ಪರಿಚಯ ಮಾಡೋಣ. ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆಬಾಗಿಸ್ರಿ, ಪ್ರಾರ್ಥನೆ ಮಾಡಿ ಮುಗಿಸುತ್ತೇನೆ. ಸರ್ವವನ್ನು ಸರ್ವಲೋಕವನ್ನು ಉಂಟು ಮಾಡಿರುವಂಥ ಪ್ರಿಯ ಪರಲೋಕದಲ್ಲಿದ್ದಂಥ ನಮ್ಮ ತಂದೆಯಾದ ದೇವರೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಎಷ್ಟು ಮಂದಿ ನಿಮ್ಮ ಮಕ್ಕಳು ನೇರ ಪ್ರಸಾರವನ್ನು ವೀಕ್ಷಿಸಿದ್ದಾರೋ ತಂದೆ, ಅವರೆಲ್ಲರನ್ನು ಹೆಸರೆಸರುಗಳಿಂದ ಆಶೀರ್ವದಿಸಿ, ನೆಮ್ಮದಿ, ಶಾಂತಿ, ಸಮಾಧಾನವನ್ನು ದಯಪಾಲಿಸಿ, ಪ್ರತಿ ಕುಟುಂಬವನ್ನು ಬಲಪಡಿಸಿ. ಅನೇಕರು ನೋಡಿ, ಅನೇಕರು ನಿಮ್ಮ ವಾಕ್ಯಗಳನ್ನು ತಿಳಿದುಕೊಂಡು ರಕ್ಷಣೆ ಮಾರ್ಗದಲ್ಲಿ ಬರುವಂತೆ, ನಿಮ್ಮ ಧ್ಯಾನದಲ್ಲಿ ಜೀವಿಸುವಂತೆ, ಭಕ್ತಿಯಿಂದ ಜೀವಿಸುವಂತೆ ಆಶೀರ್ವದಿಸಿ. ಯೇಸು ಪವಿತ್ರ ನಾಮದಲ್ಲಿ ಬೇಡಿ ಹೊಂದಿದೆಯಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.